ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಭಾರತ ಮಾಲಾ ಯೋಜನೆಯಡಿಯಲ್ಲಿ ರಾಯಚೂರು ತಾಲೂಕಿನ ಸರಹದ್ದಿನಲ್ಲಿ ಹೆದ್ದಾರಿ ನಿರ್ಮಿಸಲಾಗಿದ್ದು, ಇದಕ್ಕೆ ರೈತರ ಜಮೀನುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ನಿರ್ಮಾಣ ಹಂತದಲ್ಲಿ ರೈತರು ತಮ್ಮ ಉಳಿದ ಜಮೀನುಗಳಿಗೆ ಸದರಿ ಎರಡು ಕಡೆ ಇಪ್ಪತ್ತು ಫೀಟು ರಸ್ತೆಯನ್ನ ಮಾಡುವುದಾಗಿ ಅಧಿಕಾರಿಗಳು ಹೇಳಿದ್ದು, ಈಗ ಎರಡು ಪಕ್ಕದಲ್ಲಿ ತಂತಿ ಬೇಲಿ ಮತ್ತು ಕಾಂಪೌಂಡ್ ನಿರ್ಮಿಸಿ ರೈತರು ಜಮೀನಿಗೆ ಹೋಗದಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರಿಂದ ಕಾಡ್ಲೂರು, ಬೇವಿನಬೆಂಚಿ, ಗುರ್ಜಾಪುರ್, ತಿಮ್ಮಾಪುರ, ಅರಶಿಣಗಿ ಭಾಗದ ರೈತರು ಉಳುಮೆ ಬಿತ್ತನೆ ಕಾರ್ಯಕ್ಕೆ ತುಂಬಾ ತೊಂದರೆ ಉಂಟಾಗಿದೆ. ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ರಸ್ತೆಯ ಅನುಕೂಲ ಮಾಡಿಕೊಡಬೇಕು ಅಂತ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧ್ಯಕ್ಷ ನರಸಿಂಹನಾಯಕ್, ತಾಲೂಕು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳು, ಸದಸ್ಯರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ಈ ಕಡೆ ನೋಡಿ, ಈ ಕಡೆ ನೋಡ್ರಿ. ರೈಟ್.
ರೈತ ಸಂಘಕ್ಕೆ ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಜೈ ಕಿಸಾನ್, ಜೈ ಕಿಸಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಯಾತಕ್ಕಾಗಿ ಹೋರಾಟ? ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ನಮ್ಮ ತಾಲೂಕಿನ ಅರಿಶಿಣಿಗಳಿಂದ ಹಿಡಿದು ನಂದಿನಿವರೆಗೆ ಭಾರತ್ಮಾಲಾ ಯೋಜನೆ ಅಡಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ನಿರ್ಮಾಣ ಮಾಡಿದ ಅವತ್ತು ಅಧಿಕಾರಿಗಳು ಯಾದಗಿರಿಯಲ್ಲಿ ಮತ್ತು ರಾಯಚೂರು ಜಿಲ್ಲಾಧಿಕಾರಿಗಳಲ್ಲಿ ಮತ್ತು ಕಾಡು ಗ್ರಾಮದಲ್ಲಿ ಬಂದು ಎಲ್ಲ ಅಧಿಕಾರಿಗಳು ಏನು ಹೇಳಿದ್ರು ಅಂದ್ರೆ, ಅವತ್ತು ಎರಡು ಕಡೆ ನಿಮ್ಗೆ ಸರ್ವಿಸ್ ದಾರಿ ರಸ್ತೆಯನ್ನು ಕೊಡ್ತೇವೆ, ಆ ಕಡೆ ಇಪ್ಪತ್ತು ಫೀಟ್, ಈ ಕಡೆ ಇಪ್ಪತ್ತು ಫೀಟು ಕೊಡುತ್ತೇವೆ, ನಿಮಗೆ ರೈತರಿಗೆ ಯಾವುದೇ ಹೋಗೋದಕ್ಕೆ ಬರಲಿಕ್ಕೆ ಹೊಲಗಳಿಗೆ ತೊಂದರೆ ಆಗೋದಿಲ್ಲ, ಆ ಕಡೆ ಇಪ್ಪತ್ತು ಫೀಟ್ ಈ ಕಡೆ ಇಪ್ಪತ್ತು ಫೀಟ್ ದಾರಿ ಕೊಡ್ತೀವಿ ಅಂತ ಹೇಳಿ ಇವತ್ತು ರಸ್ತೆ ನಿರ್ಮಾಣ ಮಾಡ್ಯಾರ. ನಮ್ಗೆ ಇವತ್ತು ತಡೆಗೋಡೆ ನಿರ್ಮಾಣ ಮಾಡಿ ನಮ್ಮ ಹೊಲ ನಾವು ಸರ್ಕಾರಕ್ಕೆ ನಮ್ಮ ಹೊಲ ಕೊಟ್ಟು ನಮ್ಮ ಹೊಲಕ್ಕೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಸರ್ಕಾರಕ್ಕೆ ನಾವು ರೋಡ್ ಕೊಟ್ಟಿದ್ದೇವೆ ದಾರಿ ಹೋಗ್ಲಿಕ್ಕೆ, ನಮ್ಮ ಹೊಲಕ್ಕೆ ನಮ್ಗೆ ಹೋಗ್ಲಿಕ್ಕೆ ದಾರಿ ಇಲ್ಲ. ಆದ ಕಾರಣ ನಾವು ಸಂಪೂರ್ಣ ಖಂಡಿಸ್ತೇವೆ. ಇದು ಅಧಿಕಾರಿಗಳು ನಮ್ಗೆ ಸಹಕಾರ ಮಾಡ್ಬೇಕು. ಆ ಕಡೆ ಇಪ್ಪತ್ತು ಫೀಟ್ ಈ ಕಡೆ ಇಪ್ಪತ್ತು ಫೀಟ್ ದಾರಿ ಕೊಟ್ಟರೆ ನಾವು ಹೊಲಕ್ಕೆ ಮಾಡ್ಕೊಂಬಕ ಸಾಧ್ಯ. ಇದು ನಾವು ಜೀವನ ಇದ್ರೂ ಇಲ್ದಂಗ ಅದ, ನಾವು ನಮ್ಮ ಭೂಮಿ ಇದ್ರೂ ಇಲ್ದಂಗ ಅದ. ಈ ರೀತಿ ಆದ ಈ ಸರ್ಕಾರ ಎಲ್ಲಿ ಈಗ ಅವತ್ತು ಅಧಿಕಾರಿಗಳು ಅವತ್ತೊಂದು ಮಾತು ಇವತ್ತೊಂದು ಮಾತು ಹೇಳಿ ಓಡೋಗಿದ್ದಾರೆ. ಇವತ್ತು ಅವತ್ತು ಆದೇಶ ಪತ್ರ ಕೊಡ್ತೀವಿ, ರೋಡ್ ಆಗ್ತದ ಆಗ್ತದ ಅಂತ ಹೇಳಿದ್ರು, ತಪ್ಪಿಸ್ಕೊಂಡು ತಿರುಗಾಡಕತ್ತಾರ. ಅಧಿಕಾರಿಗಳು ಸಿಗವಲ್ಲ ನಮ್ಮ ಕೈಗೆ. ಆದ ಕಾರಣ ಜಿಲ್ಲಾಧಿಕಾರಿಗಳಲ್ಲಿ ಮನವಿ, ಅವತ್ತು ಯಾವ ಪ್ರಕಾರ ಹೇಳಿರ್ತೋ ಅದೇ ಪ್ರಕಾರ ನಾವು ರೈತರಿಗೆ ಹೋಗ್ಲು ಬರ್ಲು ಬರ್ಲಿಕ್ಕೆ ರಸ್ತೆ ನಿರ್ಮಾಣ ಮಾಡಿ ನಮ್ಗೆ ಸಹಕರಿಸ್ಬೇಕಂತೇಳಿ ಮನೆ ಇವತ್ತು ಹೊಲಗ ಹೊಲಗಳು ಬಿತ್ತನೆ ಆಗಿ ಬಿತ್ತಿದ್ದಾರೆ. ಕೆಲವು ಮಂದಿ ಹೋಗ್ಲಿಕ್ಕೆ ಬರವಲ್ದು, ಕೆಲವು ಮಂದಿ ಬೀಳಿಟ್ಟಿದ್ದಾರೆ. ಹಂಗಾಗಿ ನಮ್ಗೆ ಸಹಕಾರ ಮಾಡಬೇಕು. ಪ್ರತಿಯೊಬ್ಬರು ರೈತರು ಅಲ್ಲಿ ಬಂದು ನೋಡ್ರಿ, ಕುಂದು ಕೊರತೆಗಳು ರೈತರ ಬಗ್ಗೆ ನೋಡಿ ತಿಳ್ಕೊಂಡು ಮಾಡ್ರಿ. ಅವತ್ತು ಏನು ಹೇಳಿದ್ರು ಆ ಪ್ರಕಾರ ಇಪ್ಪತ್ತು ಫೀಟ್ ಈ ಕಡೆ, ಇಪ್ಪತ್ತು ಫೀಟ್ ಎರಡು ಕಡೆ, ಎರಡು ಭಾಗಕ್ಕೆ ಇಪ್ಪತ್ತು ಇಪ್ಪತ್ತು ಫೀಟ್ ರಸ್ತೆ ನಿರ್ಮಿಸಿ ನಮ್ಗೆ ರೈತರ ರೈತರಿಗೆ ಸಹಕಾರ ಮಾಡಿ ರೈತರಿಗೆ ಋಣ ತೀರ್ಸಂತ ನಾನು ಮನವಿ ಮಾಡ್ತೀನಿ ಎಲ್ಲರಲ್ಲಿ.